ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಮಾಡುವಂತಹ ಗೊಡ್ಡು ಖಾರ ಅನ್ಬೋದು ಇದನ್ನ, ಕೆಂಪು ಚಟ್ನಿ ಇದನ್ನು ನಾನು ಮಾಡಿ ತೋರ್ಸಾಕತ್ತೀನಿ. ಈಗ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡೇನಿ, ಎಣ್ಣೆ ಒಳಗೆ ಹುರ್ಕೊಂಡೇನಿ ನೋಡ್ರಿ. ಈಗ ಸ್ವಲ್ಪ ಮೆಂತೆಕಾಳು, ಒಂದು ಅರ್ಧ ಚಮಚ ಮೆಂತೆಕಾಳು ಮತ್ತು ಜೀರಿಗೆ ಒಂದು ಚಮಚ, ಅಂದ್ರೆ ಟೀ ಚಮಚದಿಂದ ನೋಡ್ರಿ. ಮೆಂತೆಕಾಳು ಮತ್ತು ಜೀರಿಗೆ, ಜೀರಿಗೆ ಮೆಂತೆಕಾಳು ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಮತ್ತು ಇದು ಘಮನೂ ಕೊಡುತ್ತೆ ಚಟ್ನಿಗೆ, ಭಾಳ ರುಚಿ ಕೊಡ್ತೈತೆ ಅಂತಲೇ ಹೇಳ್ಬೋದು. ಈಗ ಎಣ್ಣೆ ಒಳಗೆ ಚಲೋತ್ನಾಗ ಇದನ್ನ ಹುರ್ಕೋಬೇಕು. ಲೋ ಫ್ಲೇಮ್ನಾಗ ಇಟ್ಕೊಳ್ರಿ, ಹೈ ಫ್ಲೇಮ್ನಾಗ ಇಟ್ಕೋಬೇಡ್ರಿ. ಈ ಥರ ಹುರ್ಕೊಂಡಾದ್ಮೇಲೆ ಆ ಮೆಣಸಿನ್ಕಾಯಿ ಹಾಕ್ಕೊಂಡೇವಲ್ಲ ಹುರಿದು, ಅದರೊಳಗನ ಅದ ಪ್ಲೇಟಿಗೆ ನಾವು ಇದನ್ನು ಹುರಿದು ಹಾಕ್ಕೋಬೇಕು. ಏನೇನು ಅಂದ್ರೆ ಮೆಂತೆಕಾಳು ಮತ್ತು ಜೀರಿಗೆ. ಇದಾದಮೇಲೆ ಮತ್ತೆ ಬೇರೆ ಸಾಮಗ್ರಿಗಳನ್ನ ಹಾಕ್ಕೊಂಡು ಹುರಿಬೇಕು ಎಣ್ಣೆ ಒಳಗೆ. ಬಹಳಷ್ಟು ಚಟ್ನಿಗಳ ರೆಸಿಪಿನ ನಾನು ಮಾಡಿ ತೋರಿಸೀನಿ. ಬಹಳಷ್ಟು ಎಲ್ಲರೂ ನೋಡಿ ಸಪೋರ್ಟ್ ಮಾಡಿರಿ. ತುಂಬ ಕಮೆಂಟ್ಸು ಕೂಡ ಬಂದಿದ್ವು. ಈಗ ನೋಡ್ರಿ, ಬೆಳ್ಳುಳ್ಳಿ ಹಾಕ್ಕೊಂಡೇನಿ ಮತ್ತು ಈರುಳ್ಳಿ ಹಾಕ್ಕೊಂಡೇನಿ. ಬೆಳ್ಳುಳ್ಳಿ ಒಂದು ಮೇಲಿನ ಸಿಪ್ಪೆ ತೆಗೆದು ಹಾಕ್ಕೊಂಡೇನಿ. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ ಒಂದು ಮೀಡಿಯಮ್ ಸೈಜು ಈರುಳ್ಳಿನ ಈ ಥರ ಕಟ್ ಮಾಡಿಕೊಂಡು ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳಕತ್ತೀನಿ. ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಈರುಳ್ಳಿ ಇವನ್ನ ಎಣ್ಣೆ ಒಳಗೆ ಚಲೋತ್ನಾಗಿ ಹುರ್ಕೋಬೇಕು. ಕಲರ್ ಚೇಂಜ್ ಆಗಬೇಕು. ಈರುಳ್ಳಿ ವಾಸನೆ ಇರುತ್ತಲ್ಲ, ಅದೆಲ್ಲ ಹೋಗಿ ಕಲರು ಚೇಂಜ್ ಆಗಿರಬೇಕು, ಅಷ್ಟು ಹುರ್ಕೋಬೇಕಾಗುತ್ತೆ. ಮತ್ತೊಂದು ಸ್ವಲ್ಪ ಕರಿಬೇವು, ಒಂದು 2 ಎಸಳು ಕರಿಬೇವು. ಇದನ್ನು ಹುರ್ಕೊಂಡು ನಾವು ಈಗ ಹಾಕಿದ್ದೇವಲ್ಲ ಈಗ ಮೆಣಸಿನ್ಕಾಯಿನ, ಅದ ಪ್ಲೇಟಿಗೆ ಇದನ್ನು ಸಹಿತ ನಾವು ಹುರ್ಕೊಂಡು ಹಾಕ್ಕೋಬೇಕು. ಯಾರಾದರೂ ಹೊಸದಾಗಿ ನೋಡಾಕತ್ತಿದ್ರ, ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ನೋಡಾಕತ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಅಂದ್ರೆ ನಾನು ಹಾಕುವಂಥ ವಿಡಿಯೋಸು ನೀವು ನೋಡ್ಬೋದು. ಈಗ ನೋಡಿರಿ, ಕಲರ್ ಚೇಂಜ್ ಆಗ್ಯವು. ಇಷ್ಟು ಆದ್ರೆ ಸಾಕು, ಮತ್ತು ಜಾಸ್ತಿ ಹುರ್ಕೋಬೇಡ್ರಿ, ಮತ್ತು ಹೊತ್ತಿ ಸ್ಮೆಲ್ ಬರಬಾರ್ದು. ಹೀಗಾಗಿ ನೋಡ್ಬೋದು, ಈಗ ಇಷ್ಟಾದ್ರೆ ಸಾಕು. ಈಗ ನೆಕ್ಸ್ಟು ನಾನು ಗ್ಯಾಸ್ ಆಫ್ ಮಾಡಿಕೊಂಡು ಸ್ವಲ್ಪ ಆರಕ್ಕೆ ಬಿಡ್ತೀನಿ. ಆಮೇಲೆ ಆರಿದ ಮೇಲೆ ಈಗ ಮಿಕ್ಸರ್ ಜಾರಿಗೆ ಹಾಕ್ಕೊಂಡೇನಿ. ಇದಕ್ಕೆ ಇನ್ನೊಂದು ಸ್ವಲ್ಪ ಸಾಮಗ್ರಿಗಳನ್ನ ಆ್ಯಡ್ ಮಾಡ್ಕೋಬೇಕು. ಏನೇನು ಅನ್ನೋದನ್ನು ನಾನು ಹೇಳ್ತೀನಿ. ಈಗ ಇದು ಸ್ವಲ್ಪ ಆರಿಂದ ನಾನು ಮಿಕ್ಸರ್ ಜಾರಿಗೆ ಹಾಕ್ಕೊಳಕತ್ತೀನಿ ನೋಡಿರಿ. ಇದಕ್ಕೆ ಹುಣಸೆ ಹಣ್ಣು ಒಂದು ಸ್ವಲ್ಪ ನೀರು ಸ್ವಚ್ಛ ತೊಳ್ಕೊಂಡು ಹುಣಸೆ ಹಣ್ಣನ್ನು ಒಂದು ಸ್ವಲ್ಪ ಕುದಿಸ್ಬೇಕು. ಹುಣಸೆ ಹಣ್ಣು ನೀರು ಹಾಕಿ ಕುದಿಸಿ ಆಮೇಲೆ ತೆಗೆದಿಟ್ಕೋಬೇಕು. ಇದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೀನಿ.
ಕುದಿಸಿದ ಹುಣಸೆಹಣ್ಣಿನ ರಸನ ಈಗ ನಾನು ಹಾಕ್ಕೊಳಕತ್ತೀನಿ ನೋಡ್ಬೋದು. ಇದಕ್ಕೆ ನೀರೇ ಹಾಕ್ಕೋಬೇಡ್ರಿ, ಯಾಕಂದ್ರೆ ಹುಣಸೆಹಣ್ಣಿನ ರಸನ ಇರ್ತೈತಲ್ಲ ಅದಕ್ಕೆ. ಮತ್ತು ಹುಣಸೆಹಣ್ಣಿನ ರಸ ಹಾಕ್ಕೊಂಡ್ರೆ ಬೆಲ್ಲ ಹಾಕ್ಕೊಳ್ಳೇಬೇಕು. ಈ ಹುಣಸೆಹಣ್ಣಿನ ರಸ ಬೆಲ್ಲ ಇದಕ್ಕೆ ಮೇನಾಗಿ ಬೇಕೇ ಬೇಕು. ಈಗ ನಾನು ಮಿಕ್ಸರ್ ಮಾಡಿಕೊಂಡು ರೆಡಿ ಮಾಡಿಟ್ಕೊಂಡೇನಿ. ಆ ಚಟ್ನಿನ ನಾನು ಈಗ ಎಣ್ಣೆ ನೋಡ್ಬೋದು, ಎಣ್ಣೆ ಹಾಕ್ಕೊಂಡು ಈಗ ಒಂದು ಸ್ವಲ್ಪ ಒಗ್ಗರಣೆ ಕೊಡಾಕತ್ತೀನಿ. ಎಣ್ಣೆ ಒಳಗೆ ಒಂದು ಸ್ವಲ್ಪ ಹೊತ್ತು ಇದನ್ನು ಕೈಯಾಡಿಸ್ಕೋಬೇಕಾಗತ್ತೆ. ಮತ್ತು ಪೂರ್ತಿಯಾಗಿ ಸಣ್ಣ ಮಾಡ್ಕೋಬೇಡ್ರಿ, ಸ್ವಲ್ಪ ತರಿ ತರಿಯಾಗಿ ಇದನ್ನು ಮಾಡಿಟ್ಕೊಂಡ್ರೆ ರುಚಿ ಚೆನ್ನಾಗಿ ಕೊಡ್ತೈತೆ ಅಂತಲೇ ಹೇಳ್ಬೋದು. ಈಗ ಎಣ್ಣೆ ಒಳಗೆ ಚಲೋತ್ನಾಗಿ ಇದನ್ನು ಹುರ್ಕೋಬೇಕು. ಈ ಥರ ನಾನು ತೋರಿಸ್ತಾ ಇದ್ದೇನಲ್ಲ, ಒಂದು 2 ನಿಮಿಷ ಆ ಥರ ಸಾಕಷ್ಟಾದ್ರೆ ಸಾಕು. ಇದನ್ನು 8 ದಿನದವರೆಗೂ ಇಟ್ಕೊಂಡು ತಿನ್ಬೋದು ನೀವು, ಅದಕ್ಕಿಂತ ಹೆಚ್ಚು ಬೇಡ. ಫ್ರೆಶ್ಶಾಗೆ ಮಾಡಿ ತಿಂದಷ್ಟು ಆರೋಗ್ಯಕ್ಕೆ ಒಳ್ಳೆಯದು. ಯಾವುದೇ ಆಗಲಿ ನೀವು ಭಾಳ ದಿನದವರೆಗೂ ನಾವು ಸ್ಟೋರ್ ಮಾಡಿ ಇಡೋದೇ ಬೇಡ, ಫ್ರೆಶ್ಶಾಗಿ ಮಾಡಿ ತಿನ್ನಿರಿ. ಮತ್ತು ಮುಂದಿನ ರೆಸಿಪಿಯೊಂದಿಗೆ ಸಿಗ್ತೀನಿ ರೀ. ಕಮೆಂಟ್ ಹಾಕೋದನ್ನು ಮರಿಬೇಡ್ರಿ, ಹೆಂಗೆ ಅನ್ನಿಸ್ತು ಅನ್ನೋದನ್ನು.